K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಗ್ರಾಮೀಣ ಕ್ರೀಡಾ ಕ್ರೀಡಾಕೂಟಗಳಲ್ಲಿ ಒಂದಾದ ಕಬಡ್ಡಿ ಆಟವು ಬಹಳ ಮುಖ್ಯವಾದ ಆಟವಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಕಬಡ್ಡಿ ಎಂದರೆ ಅದಕ್ಕೆ ಒಂದು ಉನ್ನತವಾದ ಸ್ಥಾನಮಾನ ಇದೆ. ಇತ್ತಿತ್ತಲಾಗಿ ಆ ಗ್ರಾಮೀಣ ಕ್ರೀಡಾಕೂಟಗಳು ಮಾಯವಾಗುವ ಲಕ್ಷಣಗಳಲ್ಲಿ ಭಾಳಷ್ಟು ಕಾಣ್ತಾ ಇದ್ದಾವೆ. ಅದರಲ್ಲಿ ಈಗ ಈ ಒಂದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಹಳೆಯಕೋಟೆ ಗ್ರಾಮದ ಸರ್ಕಾರಿ ಶಾಲೆಯೊಂದರಲ್ಲಿ, ಅಂದರೆ ಪ್ರೌಢಶಾಲೆಯಲ್ಲಿ ಒಬ್ಬ ಶಿಕ್ಷಕರು ಬಹಳ ಉನ್ನತವಾದ ಆಸಕ್ತಿ ತೆಗೆದುಕೊಂಡು ಮತ್ತು ಆ ಮಕ್ಕಳಿಗೆ ಒಳ್ಳೆಯ ರೀತಿಯಾದಂತಹ ತರಬೇತಿ ಕೊಟ್ಟಿರ್ತಕ್ಕಂಥ ಇನ್ನುಳಿದ ಮೂರು ಜನಗಳು ಸಹ ಇದಕ್ಕೆ ಬಹಳಷ್ಟು ಸಹಕಾರ ಮಾಡಿದ್ದು ಮತ್ತು ಇದನ್ನು ಮೆಚ್ಚಿಕೊಂಡಿರ್ತಕ್ಕಂಥ ಅದೇ ಗ್ರಾಮದ ಶಿವಕುಮಾರ ಅಂತಕ್ಕಂಥ ವ್ಯಕ್ತಿಯೂ ಸಹ ಈ ಒಂದು ಕ್ರೀಡಾಕೂಟಕ್ಕೆ ಬಹಳ ಮಹತ್ವ ಕೊಟ್ಟಿದ್ದು, ಆ ಮಕ್ಕಳಿಗೆ ಹುರಿದುಂಬಿಸಿ ಈಗಾಗಲೇ ಆ ಮಕ್ಕಳು ಗ್ರಾಮೀಣ ಆ ಒಂದು ಕಬಡ್ಡಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಯಶಸ್ವಿ ಕಂಡಿದ್ದು, ನಂತರ ಆ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಸಹ ಈ ಕಬಡ್ಡಿ ಆಟವನ್ನು ಆಡಿ ಅಲ್ಲಿ ಸಹ ಗೆದ್ದು ಬಂದ ನಂತರ ಜಿಲ್ಲಾ ಮಟ್ಟದಲ್ಲಿ ಒಂದು ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ಗೆದ್ದು ಬಂದ ನಂತರ ಈಗಾಗಲೇ ಆ ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ. ಈ ಆ ವಿಭಾಗ ಮಟ್ಟದ ಪ್ರಯುಕ್ತವಾಗಿ ಅವರು ಎಲ್ಲ ರೀತಿಯಾದಂತಹ ಆ ತರಬೇತಿಯನ್ನು ಪಡೆದುಕೊಳ್ಳಲು ಹುಮ್ಮಸ್ಸದಿಂದ ಈ ಒಂದು ಆ ಕಾರ್ಯಕ್ರಮವನ್ನು ಈ ನಮ್ಮ ಚಾನಲ್ ಮೂಲಕ ಸಂಪೂರ್ಣವಾಗಿ ಅವರು ಹಂಚಿಕೊಂಡಿದ್ದಾರೆ. ಈಗಾಗಲೇ ಇದರ ಬಗ್ಗೆ ಆ ಶಿಕ್ಷಕರು ಮತ್ತು ಇಲ್ಲಿ ತರಬೇತಿ ಕೊಟ್ಟಿರ್ತಕ್ಕಂಥ ಯುವಕರು ಮತ್ತು ಗ್ರಾಮಸ್ಥರಾದ ಶಿವಕುಮಾರ್ ಅವರು ಕೂಡ ಏನು ಮಾತನಾಡಿದ್ದಾರೆ ಅಂತ ಅಂತಕ್ಕಂಥದ್ದನ್ನ ಸಂಪೂರ್ಣ ಮಾಹಿತಿಯನ್ನು ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ. ಸರ್, ಈ ಕ್ರೀಡಾಕೂಟದ ಬಗ್ಗೆ ಮತ್ತೆ ಈಗಾಗಲೇ ಇಂಥ ಒಂದು ಸಣ್ಣ ಗ್ರಾಮ, ಇದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿಗೆ ಸಂಬಂಧಪಟ್ಟಂಥ ಪುಟ್ಟ ಗ್ರಾಮ ಆಗಿರ್ತಕ್ಕಂಥ ಹಳೆಕೋಟೆ ಅರವತ್ನಾಲ್ಕು, ಈ ಮಕ್ಕಳಿಗೆ ಯಾವ ರೀತಿಯಾದಂಥ ತರಬೇತಿ ಕೊಟ್ರಿ ಮತ್ತು ಎಲ್ಲೆಲ್ಲಿ ಆಟವಾಡಿಸಿದಿರಿ ಮತ್ತು ಈಗ ಎಲ್ಲಿ ಆಯ್ಕೆ ಆಗಿದ್ದಾರೆ ಇವರು? ಒಂದು ನಿಮಿಷ ಸರ್. ಶಿವಕುಮಾರ್ ಸರ್, ಈಗ ಒಂದು ಎಲ್ಲರನ್ನೂ ಮಾತಾಡ್ಸ್ಕೊತ ಬಂದೀವಿ, ಆದರೆ ನಿಮ್ಮನ್ನು ಮಾತಾಡ್ಸೋ ಉದ್ದೇಶ ಏನಂದರೆ, ವಯಸ್ಸಿನಲ್ಲಿ ಭಾಳ ಚಿಕ್ಕವರಾದ್ರೂ ಸತಿ ಬುದ್ಧಿವಂತಿಕೆಯಲ್ಲಿ ಭಾಳ ಚುರುಕಾಗಿ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ನಿಮ್ಮ ಗ್ರಾಮವೂ ಅಷ್ಟೇ ಅಲ್ಲ, ತಾಲೂಕಿನಾದ್ಯಂತ ಮಾತಾಡ್ತಕ್ಕಂಥ ಮಾತು. ಪೆನ್ನು ಚಿಕ್ಕದಾದ್ರೂ ಸಹಿತಾಗಿ ಅದು ಅದರ ಕೆಲಸ ಅದರ ಚಾತುರ್ಯತೆ ಬೇರೆ ಇದೆ ಅಂತಕ್ಕಂಥ ಒಂದು ಕಾನ್ಸೆಪ್ಟು ನಿಮ್ಮಲ್ಲಿದೆ ಅಂತನ್ನಂತ ಕೇಳಿ ಬಂತು. ಈ ಒಂದು ಕಬಡ್ಡಿ ಆಟದ ಬಗ್ಗೆ ಮತ್ತು ಈ ತಂಡಗಳ ಬಗ್ಗೆ, ಈ ಈ ತರಬೇತಿ ಕೊಟ್ಟಿರೋರ ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ರಿ?
ಸರ್, ಇವಾಗ ಏನಂದರೆ ಈ ಒಂದು ಸರ್ಕಾರಿ ಪ್ರೌಢಶಾಲೆ ಅರವತ್ನಾಲ್ಕು ಹಳೆಕೋಟೆಯಲ್ಲಿ ಇಂಥ ಚಿಕ್ಕ ಗ್ರಾಮದಲ್ಲಿ ಈ ಒಂದು ಇವತ್ತು ಸರ್ಕಾರಿ ಶಾಲೆಗಳಿಗೆ ಹೋಗೋರು ಯಾರಪ್ಪ ಅಂದರೆ ಬಡ ಮಕ್ಕಳು. ಇಂತಹ ಸಂದರ್ಭದಲ್ಲಿ ಈ ಒಂದು ಶಾಲೆಗೆ ಈ ಮಕ್ಕಳು ಇಲ್ಲಿ ಕಬಡ್ಡಿ ಆಡಿ ಏನು ಇವತ್ತು ಏನು ಮೂರು ಜನ ಸ್ಟೇಟ್ ಪ್ಲೇಯರ್ ಆಗಿರುವಂಥ ಎಲ್ಲರೂ ಕೂಡ ಏನು ತರಬೇತಿ ಕೊಟ್ಟು ನಮ್ಮ ಶ್ ನಮ್ಮ ಹಳ್ಳಿಯಿಂದ ಮಕ್ಕಳು ಏನು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗ್ಬೇಕನ್ನೋ ಕನ್ಸು ಕಂಡು ಅವರು ಕೂಡ ತರಬೇತಿ ಕೊಟ್ಟಿದ್ದಾರೆ. ಇವತ್ತು ರಾಮಣ್ಣ, ವೀರೇಂದ್ರ, ರಾಜು ಅಂತ. ಅದೇ ರೀತಿಯಾಗಿ ಈ ಸರ್ಕಾರಿ ಪ್ರೌಢಶಾಲೆ ಹಳೆಕೋಟೆ ಅರವತ್ನಾಲ್ಕನ ಮತ್ತು ಹೆಡ್ ಮಾಸ್ಟರ್ ಆಗಿರುವಂಥ ಹನುಮಂತಪ್ಪ ಅವರು ಈ ಮಕ್ಕಳಿಗೆ ಇವರಲ್ಲಿ ಏನಿದೆ ಒಂದು ಅವರಲ್ಲಿ ಇರುವಂಥ ಒಂದು ಹವ್ಯಾಸ ಏನಿದೆ ಅದನ್ನೆಲ್ಲ ತಿಳ್ಕೊಂಡು ಈ ಮಕ್ಕಳು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಜಿಲ್ಲಾ ಮಟ್ಟ ಆಗಿರ್ಬೋದು, ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ ಅನ್ನೋ ಒಂದೇ ಉದ್ದೇಶದಿಂದ ಆ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಒಳ್ಳೆಯ ಕರ ಏನು ಕಬಡ್ಡಿ ತರಬೇತಿಯನ್ನು ಕೊಟ್ಟು, ಯಾಕಂದರೆ ಇವತ್ತು ಹಳ್ಳಿ ಮಕ್ಕಳು ಓದಲಿಕ್ಕೆ ಈ ಒಂದು ಕ್ರೀಡಾದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಭಾಳಷ್ಟು ಅನಾನುಕೂಲಗಳು ಇದ್ದಾವೆ, ತಮಗೆಲ್ಲ ಗೊತ್ತಿರ್ಬೋದು. ಆದರೆ ಇವತ್ತು ಅಂಥ ಮಕ್ಕಳನ್ನ ಮುಂದೆ ತರಲಿಕ್ಕೆ ಇವರೆಲ್ಲರೂ ಸಾಹಸ ಮಾಡಿ ಅವ್ರಿಗೆ ತರಬೇತಿ ಕೊಟ್ಟಿದ್ದಲ್ಲ, ಮೊದಲು ಇವರಿಗೆ ಕೃತಜ್ಞತೆ ಅಂತ ಹೇಳ್ಬೇಕಾಗ್ತೈತೆ. ಅದಕ್ಕೋಸ್ಕರ ಇವತ್ತು ಆ ಮಕ್ಕಳು ಏನು ಜಿಲ್ಲಾ ಮಟ್ಟದಿಂದ ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ, ನಮ್ಮ ಇಡೀ ಹಳ್ಳಿಗೆ ಒಂದು ಸಂತೋಷದ ವಿಚಾರ. ನಾನು ಈ ಅರವತ್ನಾಲ್ಕು ಹಳೆಕೋಟೆ ಊರಲ್ಲಿ ಜನಿಸಿದ್ದೀನಿ. ಆ ಮಕ್ಕಳಿಗೆ ಏನನ್ನ ಸಹಾಯ ಮಾಡ್ಬೇಕು ಅನ್ನೋದು ಒಂದು ನಿಟ್ಟಿನಲ್ಲಿ ಇವತ್ತಿನ ದಿನ ಏನು ಸರ್ಕಾರಿ ಪ್ರೌಢಶಾಲೆಯ ನಮ್ಮ ಎಚ್ ಎಮ್ ಆಗಿರೋ ಹೆಡ್ ಮಾಸ್ಟರ್ ಹನುಮಂತಪ್ಪರು ನಮಗೆ ಒಂದು ಮಾಹಿತಿ ಕೊಟ್ಟರು. ಸರ್, ಈ ಥರ ಇದೆ, ಸ್ಪಾನ್ಸರ್ ಆಗ್ಬೇಕು ತಾವು, ಮಕ್ಕಳಿಗೆ ಡ್ರೆಸ್ ಕೊಡಿಸ್ಬೇಕಂದ ತಕ್ಷಣವೇ ನನಗೆ ಒಂದು ನಮ್ಮ ಹಳ್ಳಿಯಲ್ಲಿ ಇರುವಂಥ, ಅದು ನಮ್ಮೂರಲ್ಲಿ ಇದ್ದವ್ರಿಗೆ ಕೊಡಿಸೋದು ನಮಗೇನು ಕಡಿಮೆ ಆಗಲ್ಲ, ನಾವು ಸಂಘಟನೆಯಲ್ಲಿ ತಿರುಗಾಡೋಂಥವ್ರು, ಈ ಮಕ್ಕಳ ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯ ಪ್ರೋತ್ಸಾಹ ಮಾಡ್ಬೇಕನ್ನೋ ಉದ್ದೇಶದಿಂದ ನಮಗೆ ಹೇಳಿದ ತಕ್ಷಣ ನಾನು ಅವರಿಗೆ ಇಲ್ಲ ಸರ್ ನಾನು ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ಒಂದೇ ದಿನದಲ್ಲೇ ನಾವು ಡ್ರೆಸ್ಸು ಎಲ್ಲ ವ್ಯವಸ್ಥೆ ಮಾಡಿ ಅದೇ ರೀತಿಯಾಗಿ ವಿಶ್ ಮಾಡಿದ್ವಿ. ಅವ್ರು ಗೆದ್ದು ಬಂದರು. ನಮ್ಮ ಉದ್ದೇಶ ಏನಪ್ಪ ಅಂದರೆ ಈ ಮಕ್ಕಳು ಇವತ್ತು ವಿಭಾಗ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗಲಿ ಅಂತೇಳಿ ಈ ಮೂಲಕ ನಾನು ಅವರಿಗೆ ಶುಭ ಹಾರೈಸುತ್ತಾ ಈ ಒಂದು ಕ್ರೀಡಾ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಾಗಿ ಈ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಸರ್ಕಾರದಲ್ಲಿ ಕೂಡ ಈ ಕ್ರೀಡಾಪಟುಗಳಿಗೆ ಒಳ್ಳೆಯ ರೀತಿಯ ಸೌಲಭ್ಯಗಳು ಕೊಡಲಿ, ಅವರಿಗೆ ಒಂದು ಪ್ರೋತ್ಸಾಹಧನ ಕೊಡಲಿ ಅಂತ ಈ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೆ. ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತೇಳಿ ಎಲ್ಲ ನಾನು ಎಲ್ಲ ಇವೇನು ಏನು ಕಬಡ್ಡಿ ಆಡುವಂಥ ಎಲ್ಲ ಪ್ಲೇಯರ್ಸ್ಗೆ ನಾನು ವಿಶ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಆ, ಕಬಡ್ಡಿ ಪ್ಲೇಯರ್ಸ್ಗಳಾಗಿರ್ತಕ್ಕಂಥ ಈ ಹಳೆಕೋಟೆ ಗ್ರಾಮದ ಯುವಕರಿಗೆ ಒಂದ್ ಮಾತು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ತರಬೇತಿ ಕೊಟ್ಟಿರ್ತಕ್ಕಂಥವ್ರು ಮತ್ತು ಇಲ್ಲಿ ಬಂದಿರತಕ್ಕಂಥ ಶಿವಕುಮಾರ್ ಆಗಿರ್ಬೋದು, ನಿಮ್ಮ ಎಚ್ ಎಮ್ಗಳು ಆಗಿರ್ಬೋದು, ಇವ್ರೆಲ್ಲರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀರಾ?
ಮಾತಾಡ ಎಲ್ಲಾರು.
ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ಗೆದ್ದೆ.
ಇಲ್ಲಿ ಕೂಡ ಗೆಲ್ತೀವಿ ಎಂಬ ಭರವಸೆ ಇದೆ ನಮಗೆ. ಸರ್, ನನ್ನ ಶಶಿಕುಮಾರ್ ನನ್ನ ಹೆಸರು. ನಾವು ಎಚ್ ಎಮ್ ಸರ್ ಇದ್ದ ನಮ್ಮನ್ನು ಕರ್ಕೊಂಬಂದಿದ್ದಾರೆ. ಅವರು ಭಾಳ ಕೋಚ್ ಆಗಲು ಎಲ್ಲ ನಮಗೆ ಕೊಡ್ತಾರೆ. ಊಟ ವ್ಯವಸ್ಥೆ ಎಲ್ಲ ಮಾಡ್ತಿದ್ದಾರೆ. ನಮಗೆ ಆಡೋಕ್ಕೆ ಭಾಳ ಅನುಕೂಲ ಇದೆ. ಇದಪ್ಪ ರಾಜ್ಯ ಮಟ್ಟ ಹೊಡೆದೇ ಉಳಿಸ್ಬೇಕಂತ ನಮಗಿದೆ. ಹಳೆಕೋಟೆ ಮುಂದೆ ಹೆಸರು ಅಂತ.
ಅಂದ್ರೆ ನೀವು ರಾಜ್ಯ ಮಟ್ಟದ ಗೆಲುವನ್ನ ನಾವು ನೀ- ನೀ- ಈ ಒಂದು ತಾಲೂಕಿಗೆ ತಗೊಂಬರ್ತೀರಂತ್ರಿ?
ಹಾಂ, ತಗೊಂಬರ್ತೀವಿ ಸರ್.
ತಗೊಂಬರ್ತೀರಿ, ಖಂಡಿತವಾಗ್ಲೂ ತಗೊಂಬರ್ತೀರಾ?
ಖಂಡಿತ ತಗೊಂಬ ಹಾಂ, ಖಂಡಿತವಾಗಿ ತಗೊಂಬರ್ತೀವಿ.
ತಾಲೂಕಿನ ಹೆಸರು ತರ್ತೀರಾ?
ಹಾಂ, ತಗೊಂಬರ್ತೀವಿ ಸರ್.
ಬಳ್ಳಾರಿ ಜಿಲ್ಲೆಯಲ್ಲಿ ಸಿರುಗುಪ್ಪ ತಾಲೂಕಿನಲ್ಲಿ ಅದು ಹಳೆಕೋಟೆ ಅಂತ ಸಣ್ಣ ಗ್ರಾಮದ ಯುವಕರು ಈ ಒಂದು ಕಬಡ್ಡಿ ಆಟದಲ್ಲಿ ಗೆದ್ದು ನೀವು ಆ ಕೀರ್ತಿ ತರ್ತೀನಿ ಅಂತಂದೇಳಿ ನಿಮಗೆ ಅನಿಸ್ತಾ ಇದೆಯಾ?
ಹ್ಞೂ ಸರ್, ಅನಿಸ್ತದೆ sir.
Thank you. K J News India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.